ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ಅಕ್ಷಯ ತೃತೀಯದ ಶುಭಾಶಯಗಳು. ನಾಳೆ ಎಲ್ಲ ಅಕ್ಷಯ ತೃತೀಯ ಇದೆ, ಅಂದರೆ ಇವತ್ತು ಸಂಜೆನೇ ಶುರುವಾಗುತ್ತೆ, ನಾಳೆ ಸಂಜೆ ತನಕನೂ ಇರುತ್ತೆ. ಯಾವ್ಯಾವ ರಾಶಿ, ಕೆಲವರು ರಾಶಿ ಬಗ್ಗೆ ಹೇಳ್ತಾರೆ, ರಾಶಿ ಇಂಥವ್ರು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಇಂಥವ್ರು ತೊಗೊಂಡ್ರೆ ಚೆನ್ನಾಗಿರಬಾರ್ದು ಅಂತ. ಆದರೆ ಏನು ಮಾಡೋದು, ಹೆಣ್ಮಕ್ಳು ಆಗಲಿ ಬೇರೆಯವ್ರಿಗೆ ಚಿನ್ನ ಅಂದರೆ ಎಲ್ಲರಿಗೂ ಆಸೆನೇ. ಹಾಗಾಗಿ ನಿಮ್ಮ ಕೈಲಿ ಸಾಧ್ಯ ಎಷ್ಟಾಗುತ್ತೋ ಅಷ್ಟು ತೊಗೊಳ್ಳಿ, ಆದರೆ ಸಾಲ ಮಾಡಿ ತೊಗೊಳಕ್ಕೆ ಹೋಗಬೇಡಿ, ಅದು ಅಕ್ಷಯ ಆಗಿಬಿಡುತ್ತೆ. ಹಾಗಾಗಿ ನಿಮ್ಮಲ್ಲಿ ಎಷ್ಟಿದೆಯೋ ಅದನ್ನು, ಆಗಲಿಲ್ಲ ಅಂದರೆ ಚಿನ್ನ ಆಗಲಿ ಬೆಳ್ಳಿ ತೊಗೊಳ್ಳಿ, ತೊಂದರೆ ಇಲ್ಲ ಅಂತ ಹೇಳ್ತಾ ಬನ್ನಿ. ಇವತ್ತು ಒಂದು ವಿಶೇಷವಾದಂಥ ಒಂದು ಈ ಗ್ರಹದೋಷ, ಭೂತದೋಷ, ಶೂನ್ಯನಾಶ, ಈ ಬೇತಾಳ ಮಂತ್ರಗಳು, ಇವು ಸಾಕಷ್ಟು ಜನ ಕೆಲವೊಂದು ತೊಂದರೆಗಳು ಮಾಡಿರ್ತಾರೆ. ಈ ತೊಂದರೆಗಳು ಮಾಡಿರೋದಕ್ಕೆ ನಾವು ಏನು ಮಾಡಬೇಕು, ಅದನ್ನು ಪರಿಹಾರ ಮಾಡ್ಕೋಬೇಕು. ಕೆಲವು ಒಬ್ರಿಗೆ ಬ್ರಹ್ಮಪಿಶಾಚಿ ಕೂಡ ಹಿಡಿದಿರುತ್ತೆ, ಕೆಲವು ಒಬ್ಬೊಬ್ರಿಗೆ ಒಂದೊಂದು ರೀತಿ ನಾನು ಕೇಳ್ತಾ ಇರ್ತೀನಿ, ಸಾಕಷ್ಟು ಜನ ಒಂದೊಂದು ರೀತಿಲಿ ದೇಹದಲ್ಲಿ ಆಗ್ತಾ ಇರುತ್ತೆ. ಕೆಲವೊಂದು ದೇಹದಲ್ಲಿ ಈ ಕಡೆ ಇನ್ನೊಂದು ಕಡೆ ಬರುತ್ತೆ, ಮತ್ತೊಂದು ದಿವಸ ಇನ್ನೊಂದು ರೀತಿಲಿ ಬರುತ್ತೆ, ಚಳು ಕೊಡ್ದಂಗೆ ಆಗುತ್ತೆ, ಅದು ತಡ್ಕೊಳಕ್ಕಾಗಲ್ಲ, ಅಷ್ಟು ನೋವು ಬಂದ್ಬಿಡುತ್ತೆ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತೀರ. ಅಂಥದಕ್ಕೆಲ್ಲ ಕೆಲವೊಂದು ಯಾವ ರೀತಿ ಮಾಡ್ಕೋಬೇಕು, ಇಂಥ ಕೆಲವು ಭೂತದೋಷಕ್ಕೆ, ಶೂನ್ಯಕ್ಕೆ, ಈ ಬೇತಾಳಕ್ಕೆ, ಗ್ರಹ ದೋಷಕ್ಕೆ ಯಾವುದೇ ಹಿಡ್ದಿರಲಿ ಅದಕ್ಕೆಲ್ಲ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನಾವಿವತ್ತು ತಿಳ್ಕೊಳ್ಳೋಣ. ಇದು ಯಾಕೆಂದರೆ ಸಾಕಷ್ಟು ಜನಗಳದ್ದು ಕಷ್ಟ ಇದು, ಯಾಕೆಂದರೆ ಅನುಭವಿಸೋರ್ಗೆ ಗೊತ್ತಿರುತ್ತೆ ಆ ನೋವು ಏನಿದೆ ಅಂತ. ಅವ್ರಿಗೆ ಅಂಥವ್ರು ಇರೋರಿಗೆ ಪರಿಹಾರ ಇವತ್ತು ನೋಡ್ಕೊಳ್ಳೋಣ. ಅದಕ್ಕೆ ನಾನು ಕೊನೆಯದಾಗಿ ನನ್ನ ಮಂತ್ರ ಕೂಡ ಕೊಡ್ತೀನಿ, ಆ ಮಂತ್ರ ನೀವು ನೋಡ್ಕೊಳ್ಳಿ. ಈ ಇದಕ್ಕೆ ಮಾಡಬೇಕಾಗಿರೋದು ಇಷ್ಟೇ. ಒಂದು ಎಕ್ಕೆ ಗಿಡದ ಹತ್ರ ಹೋಗಬೇಕು, ಬೇತಾಳದ ಮಂತ್ರ ಹೇಳ್ಕೊಂಡು, ಆ ಮಂತ್ರ ನಾನು ಹೇಳ್ತೀನಿ ಅಂತ ಹೇಳಿದ್ದೀನಿ. ಆ ಮಂತ್ರನ ಹೇಳ್ಕೊಂಡು ಅರಿಶಿನ ಕೊಂಬನ್ನ ಆ ಒಂದು ಎಕ್ಕೆ ಗಿಡಕ್ಕೆ ಕಟ್ಟಬೇಕು. 8 ದಿಕ್ಕುಗಳಿಗೆ ಕೂಡ ಒಂದು ಎಳ್ಳಿನ ತಿಂಡಿ, ಅಂದರೆ ಎಳ್ಳುಂಡೆ ಅಂತ ಹೇಳ್ತೀವಲ್ವ, ಆ ಥರ ಎಳ್ಳುಂಡೆ ಅಥವಾ ಅದರಲ್ಲಿ ತಯಾರು ಮಾಡಿದಂಥ ಯಾವ್ದಾದ್ರು ಒಂದು ತಿಂಡಿ, ಮತ್ತು ಉದ್ದಿನ ವಡೆ, ಪಾನಕ, ಕೋಸಂಬರಿಗಳು, ಅದನ್ನು ಎಲ್ಲ ಅದ್ರ ಬಳಿ ಇಡಬೇಕು. ಇದನ್ನೆಲ್ಲ ಇಟ್ಟು, ಅಂದರೆ ಯಾವುದು ಎಕ್ಕದ ಗಿಡದ ಹತ್ರ ನಾನು ಹೇಳ್ತಾ ಇದ್ದೀನಿ, ಎಕ್ಕದ ಗಿಡದ ಹತ್ರ ಶುದ್ಧಿ ಮಾಡ್ಕೋಬೇಕು, ಅಲ್ಲೊಂಚೂರು ಜಾಗ ಮಾಡ್ಕೋಬೇಕು. ಜಾಗ ಮಾಡ್ಕೊಂಡು ಅದೆಲ್ಲ ನೀವು ಕೂತ್ಕೊಳ್ಳೋಕ್ಕೆ, ಹೋಮ ಮಾಡೋಕ್ಕೆ ಅದಕ್ಕೆಲ್ಲ ಇರಬೇಕು. ಹೋಮ ಅಂದರೆ ದೊಡ್ಡದಾಗಿ ಮಾಡಿ ಅಂತಲ್ಲ, ಒಂದಕ್ಕೆ ಒಂದಡಿ ಅಥವಾ ಒಂದೂವರೆ ಒಂದೂವರೆ ಅಡಿ ನಿಮಗೆ ಶಕ್ತಿ ಅನುಸಾರವಾಗಿ ತೊಗೊಳ್ಳಿ. ದೊಡ್ಡದಾಗಿ ಏನು ಬೇಕಾಗಿಲ್ಲ, ಚಿಕ್ಕದಾಗಿ ತೊಗೊಳ್ಳಿ. ಇದನ್ನು ಹೋಮ ಮಾಡಬೇಕಾದ್ರೆ ಎಲ್ಲ ಎಕ್ಕದ ಕಡ್ಡಿಗಳಿಂದಲೇ ನೀವು ಅದನ್ನು ಹೋಮ ಮಾಡಬೇಕು. ಆನಂತರ ಏನು ಮಾಡಬೇಕು, ಆ ಹೋಮದ ಕಡ್ಡಿಗಳು ಅಂದರೆ ಈ ಎಕ್ಕದ ಕಡ್ಡಿಗಳು ಏನು ಅವೆಲ್ಲ ಬೂದಿ ಆಗೋಗ್ತವೆ. ನಂತರ ಇದೇನು ಮಾಡಬೇಕು, ಈ ಒಂದು ಮಂತ್ರದಿಂದ ಅದನ್ನು ಸಕಲ ರಾಜಗ್ರಹ ಬೇತಾಳ ಅವಹಯಾಮಿ ಅಂತ ಹೇಳಿ ಆವಾಹನೆ ಮಾಡಬೇಕು. ಸಕಲ ರಾಜಗ್ರಹ ಬೇತಾಳ ಅವಹಯಾಮಿ ಅಂತ ಹೇಳಿ ಆವಾಹನೆ ಮಾಡಬೇಕು. ನಂತರ ನೈವೇದ್ಯ ಮಾಡಿ ಆ ಬೂದಿನ ಮೈಗೆ ಹಚ್ಚಿ ಸ್ನಾನ ಮಾಡ್ತಾ ಬಂದರೆ ಯಾವುದೇ ಮಾಟ ಶೂನ್ಯಗಳು ಏನೇನು ಮಾಡಿಸಿದರೆ ಮೈಕೈ ನಮಗೆಲ್ಲ ಜಜ್ಜಿದಂಗೆ ಆಗ್ತಾಯಿದೆ, ಯಾವ ಕೆಲಸಗಳಾಗ್ತಿಲ್ಲ, ಯಾವ ತೊಂದರೆಗಳು ನಮಗೆ ಬರೀ ತೊಂದರೆಗಳು ಅನ್ನೋದೇ ನಮಗೆ ಬರ್ತಾ ಇದ್ದಾವೆ, ಒಳ್ಳೆ ಶುಭ ಕಾರ್ಯನೇ ಇಲ್ಲ, ಮನೇಲಿ ಸಾಕಷ್ಟು ತೊಂದರೆಗಳು, ಮನೆ ಅಕ್ಕಪಕ್ಕದಲ್ಲೆಲ್ಲ ನಮಗೆ ತೊಂದರೆಗಳು ಮಾಡ್ತಾ ಇದ್ದಾರೆ, ಮನೇಲಿ ಇರೋಕ್ಕೆ ಆಗಲ್ಲ, ಒಬ್ರಿಗೊಬ್ರು ಒಬ್ರಿಗೊಬ್ರು ಕಂಡ್ರೇ ಆಗಲ್ಲ, ಈ ರೀತಿಯೆಲ್ಲ ಕೆಲವು ಸಾಕಷ್ಟು ಇರ್ತವೆ. ಮತ್ತು ಆ ಮೈ ಮೇಲೆ ಕೂಡ ಅವ್ರಿಗೇನೋ ಒಂದು ರೀತಿ ಶೂನ್ಯ ಮಾಟಗಳು ಕೂಡ ಇರುತ್ತೆ. ಇವೆಲ್ಲ ಇದ್ದಾಗ ಈ ಮನೇಲಿ ಈ ರೀತಿ ತೊಂದರೆಗಳಾಗ್ತವೆ. ಆಗ ಅದನ್ನು ಹಚ್ಕೊಂಡು ನೀವು ಸ್ನಾನ ಮಾಡಬೇಕು. ಸ್ನಾನ ಮಾಡಿಕೊಂಡು ನಂತರ ಈ ಥರ ನೀವು ಇದು ಮಾಡಿಕೊಂಡ್ರೆ, ನೀವು ಸ್ನಾನ ಎಲ್ಲ ಮಾಡಿ ನೀವು ಇದು ಒಂದು ಆ ಮಂತ್ರನ ಹೇಳ್ಕೊಂಡ್ರೆ ನಿಮಗೆ ಯಾವುದೇ ರೀತಿ ಈ ಶೂನ್ಯ ಮಾಟ ಬೇತಾಳ ಭೂತ ಪ್ರೇತಗಳಿಂದ ಯಾವುದೇ ಬಂದಿದ್ರು, ಮಾಟ ಮಂತ್ರಗಳಿಂದ ತೊಂದರೆ ಮಾಡಿದರು ಅದೆಲ್ಲ ಬಿಟ್ಟು ನಿಮಗೆ ಭಾಳ ಆರೋಗ್ಯವಾಗಿ ಜೀವನ ನಡೆಸ್ತೀರ. ಮತ್ತು ಇದನ್ನು ಏನು ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಾರೆ, ಈ ವಿದ್ಯೆ ಕಲಿತವರು ಭಾಳ ದೈವಭಕ್ತರಾಗಿರಬೇಕು. ಸುಮ್ಮನೆ ಕಾಟಾಚಾರಿ ಕೆಲಸ ಮಾಡಿದೆ ದುಡ್ಡು ಇಸ್ಕೊಂಡೆ ಅನ್ನೋ ಥರ ಇರಬಾರ್ದು. ಇವರು ವಿದ್ಯೆ ಕಲಿತವರು ಇದನ್ನು ಮಾಡ್ತೀನಿ ಅನ್ನೋರು ದೈವ ಭಕ್ತರಾಗಿರಬೇಕು, ಮತ್ತು ಬ್ರಹ್ಮಚರ್ಯನ ಪಾಲನೆ ಮಾಡೋರಾಗಿರಬೇಕು, ಮತ್ತು ಎಲ್ಲ ಒಂದು ಹೆಣ್ಣು ಮಕ್ಕಳನ್ನ ಗೌರವಿಸುವಂಥವ್ರು ಬೇಕು, ಮಕ್ಕಳನ್ನ ಭಾಳ ಪ್ರೀತಿ ಮಾಡೋರು ಬೇಕು. ಮತ್ತು ಅದೇ ರೀತಿ ಗುರು ಹಿರಿಯರಿಗೆ ಒಂದು ಮರ್ಯಾದೆ ಅಥವಾ ವಿಧೇಯತೆ ಅಂತ ಏನು ಹೇಳ್ತೀವೋ ಅದನ್ನು ತೋರಿಸ್ಬೇಕು. ಇದು ಈ ರೀತಿಯೆಲ್ಲ ಇದ್ದಾಗ ಈ ಕೆಲಸ ನಡೆಯುತ್ತದೆ. ಇದನ್ನು ಮೊದಲು ಧರ್ಮರಾಯರು ಮಾಡಿದ್ರಂತೆ. ಪಾಂಡವರು ಇದಾದಾಗ ಅವರು ಒಂದು ಯಕ್ಷ ಪ್ರಶ್ನೆ ಅಂತ ಅಂದ್ಬಿಟ್ಟು ಯಮಧರ್ಮ ಕೇಳ್ತಾನೆ. ಆವಾಗ ಅದನ್ನು ಇವರು ಆ ರೀತಿ ಒಂದು ಪಾಲನೆ ಮಾಡಿದಾಗ ಅಂತೆ ಆ ಒಂದು ಯಕ್ಷ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದವರು. ಇಲ್ಲಾಂದರೆ ಆ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗ್ತಾ ಇರಲಿಲ್ಲ ಅವರು. ಅಂದರೆ ಇಷ್ಟು ಗುಣಗಳು ಕೂಡ ಅವ್ರ ಹತ್ರ ಇತ್ತು. ಹಾಗಾಗಿ ಆ ಒಂದು ಆ ಯಮಧರ್ಮ ಅಂದರೆ ಯಕ್ಷ ಪ್ರಶ್ನೆಗೆ ಆ ಧರ್ಮರಾಯರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದರು. ಅವರು ಈ ರೀತಿ ಒಂದು ಒಳ್ಳೆಯ ರೀತಿಲಿ ಇದ್ದಕ್ಕೆ ಒಂದು ಹೆಣ್ಮಕ್ಳು ಅನ್ನೋ ಮರ್ಯಾದೆ ಕೊಡ್ತಿದ್ರು, ಒಂದು ಶ್ರದ್ಧೆ ಭಕ್ತಿ ಎಲ್ಲ ಇತ್ತು ಹಿರಿಯ ಗೌರವರಲ್ಲಿ ಅಂತ ಇದ್ದಂಥ ಇದಕ್ಕೆ. ಯಾಕೆಂದರೆ ಧರ್ಮರಾಯ ಅಂತಂದರೆ ಹೆಸರಿಗೆ ಧರ್ಮರಾಯ ಇದ್ದಾಗ ಅವರಲ್ಲಿ ಯಾವುದೇ ರೀತಿ ಕಳಂಕ ಇರಲಿಲ್ಲ. ಹಾಗಾಗಿ ಈ ಒಂದು ಅವನು ಕೇಳಿದಂಥ ಒಂದು ಪ್ರಶ್ನೆಗೆ ಉತ್ತರನ ಕೊಟ್ಟಿದ್ದರು ಅಂತ ಒಂದು ಉಲ್ಲೇಖ ಕೂಡ ಇದೆ. ಇದಕ್ಕೆ ನಾವೀಗ ಒಂದು ಮಂತ್ರ ಏನಿದೆ ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಮಂತ್ರ ಬಂದು ನಿಮಗೆ ನಾನು ವೀಕ್ಷಕರೇ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಮಂತ್ರ ಮೊದಲೇ ಅದು ನಾನು ಚಿತ್ರ ತೋರಿಸಿದ್ದೆ, ಅದು ಯಾಕೆ ಬರೆಯೋದು ಅಂತ ಅಂದ್ಬಿಟ್ಟು ಚಕ್ರನ. ಆ ಚಕ್ರ ಯಾಕೆಂದರೆ ಇದು ಅದೇ ರೀತಿಯಲ್ಲಿ ಬರೆದಾಗ ಇಲ್ಲಿ ಕವರ್ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕಾಗಿ ನಾನು ನಿಮ್ಗೆ ಈ ರೀತಿ ತೋರಿಸ್ತಾ ಇದ್ದೀನಿ.
ಇದನ್ನು ಆ ಒಂದು ಚಕ್ರ ಬರೆದು ಆ ಚಕ್ರದಕ್ಕೆ ಇದನ್ನೆಲ್ಲ ಇಟ್ಟು ನೀವೇನು ನಾನು ಪೂಜೆ ಇದೆಲ್ಲ ಹೇಳಿದ್ದೀನಲ್ವ, ಪೂಜಾಗಳು ಮತ್ತು ಯಾವ ರೀತಿ ಪ್ರಸಾದಗಳು ನೈವೇದ್ಯಗಳು ಯಾವ ರೀತಿ ಇಡಬೇಕು ಅಂತ ಆ ರೀತಿಯೆಲ್ಲ ಇಟ್ಟು ಇದಕ್ಕೆ ಗ್ರಹದೋಷ ಭೂತ ಒಂದು ಬೇತಾಳ ಮಂತ್ರಗಳನ್ನ ಓಂ ನಮೋ ಭಗವತ್ಗೆ ಸತ್ಕರಿಂಚ ಬೇತಾಳ ಕಂಕಾಳ ಬೇತಾಳ ಓಂ ಘಂ ಘಂ ಘ್ರಾಂ ಹ್ರೀಂ ಛಕ್ ಛಕ್ ಕ್ಷಾಂ ಕ್ಷಾಂ ಸೃಕ್ ಸೃಕ್ ಝೃಂ ಝೃಂ ಧಿನ್ ಧಿನ್ ದಿಗು ದಿಗು ಎಗು ಎಗುಂ ಏತಾವು ಹೇತಾವು ನಾತಾವು ಬೇತಾಳ ರಾರ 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 ಹು ಫಟ್ ಸ್ವಹ. ಇದನ್ನು ಈ ರೀತಿ ಹೇಳ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ನಿಧಾನವಾಗಿ ನೀವು ಮಾಡಿಕೊಂಡ್ರೆ ಭಾಳ ಏನು ಕಷ್ಟ ಏನು ಪಡೋಂಗಿಲ್ಲ, ಭಾಳ ಈಸಿಯಾಗೇ ಇದೆ ಅದು. ಸಾಧಕರಿಗೆಲ್ಲ ಸ್ವಲ್ಪ ಈಸಿಯಾಗಿರುತ್ತೆ, ಹೊಲ್ಸ್ತಾ ಕಲಿಯೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದನ್ನು ಸ್ವಲ್ಪ ದಿವಸ ನೀವು ಹೇಳ್ತಾ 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 ನಿಮಗೂ ಕೂಡ ಅದು ಒಳ್ಳೆ ರೀತಿಲಿ ಬರುತ್ತೆ. ಇದು ಯಾಕೆ ಅಂತಂದರೆ ಸಾಕಷ್ಟು ನೋವುಗಳಿಂದ ನರಳ್ತಾ ಇದ್ದಾರೆ, ಕೇಳ್ತಾರೆ. ಒಂದು 10ರಿಂದ 12 ವರ್ಷದ ಹುಡುಗನ ಕೂಡ ತೊಂದರೆಗಳು, ಅವ್ರಿಗೂ ಕೂಡ ಒಂದು ಕೆಲವೊಂದು ಮಾಟ ದೋಷಗಳು ಭೂತ ಪ್ರೇತಗಳದ್ದು ಕೂಡ ಇದು ನಡೀತಾ ಇದೆ. ಹಾಗಾಗಿ ಈ ಒಂದು ಚಿತ್ರ ಅಥವಾ ಚಕ್ರ ಮತ್ತು ಈ ಒಂದು ಮಂತ್ರ ನಾನು ಕೊಡ್ತಾಯಿದ್ದೀನಿ. ಈ ಮಂತ್ರನ ಒಳ್ಳೆ ಒಂದು ದಿನದಲ್ಲಿ ನೀವು ಶುರು ಮಾಡಬೇಕು. ಇದಕ್ಕೇನು ಬೇರೆ ಬೇರೆ ರೀತಿಯೆಲ್ಲ ಹೀಗೆ ಇದು ಮಾಡೋದಿಲ್ಲ. ಇದಕ್ಕೆ ಒಳ್ಳೆ ದಿನದಲ್ಲಿ ಭಾನುವಾರ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಈ ರೀತಿಯಲ್ಲಿ ಪುಷ್ಯ ನಕ್ಷತ್ರ, ರವಿ ಪುಷ್ಯ, ಗುರು ಪುಷ್ಯ ಈ ಥರದಲ್ಲಿ ಕೂಡ ಇದನ್ನು ಮಾಡ್ಬೋದು. ಮತ್ತು ಅಷ್ಟಮಿಲಿ ಕೂಡ ಮಂಗಳವಾರ ಅಷ್ಟಮಿ ಅಥವಾ ಗುರುವಾರ ಅಷ್ಟಮಿ ಬಂದರೂ ಕೂಡ ಇದನ್ನು ನೀವು ಮಾಡ್ಕೊ, ಭಾಳ ಈಸಿಯಾಗಿ ಕೆಲಸ ಆಗುತ್ತೆ. ಅಂದರೆ ಮಂತ್ರಗಳು ಸ್ಪಷ್ಟತೆ ಇರಬೇಕು, ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಇಲ್ಲ. ಮತ್ತು ಅಲ್ಲಿಟ್ಟಂಥ ಒಂದು ಪ್ರಸಾದಗಳೆಲ್ಲ ಯಾರೂ ತಿನ್ನೋಂಗಿಲ್ಲ, ಅದನ್ನು ಅಲ್ಲೇ ಬಿಟ್ಟು ಬರಬೇಕಾಗುತ್ತೆ. ಆ ಒಂದು ಬೂದಿ ಏನು ಹೋಮ ಮಾಡಿರ್ತಾರೆ ಅದು ಮಾತ್ರ ತೊಗೋಬೇಕು ನೀವು, ಬಾಕಿದನ್ನೆಲ್ಲ ಬಿಡಬೇಕು. ಅದನ್ನು ನೀವು ಸ್ನಾನ ಮಾಡ್ಬೇಕಾದ್ರೆ ಅದಕ್ಕೂ ಮುಂಚೆನೇ ಮೈಗೆಲ್ಲ ಹಚ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಇದನ್ನು ಸ್ನಾನ ಮಾಡ್ತಾ ಬಂದರೆ ನಿಮ್ಮಲ್ಲಿ ಯಾವುದೇ ಶೂನ್ಯಗಳು, ಯಾರೇ ಭೂತ ಪ್ರೇತಗಳು, ಯಾವುದೇ ಒಂದು ನಿಮಗೆ ಮಾಟ ಮಂತ್ರ ಮಾಡಿದರೂ ಕೂಡ ಇದರಿಂದ ದೂರ ಆಗುತ್ತೆ. ವೀಕ್ಷಕರೇ, ಇದನ್ನು ಮಾಡಿಕೊಂಡು ನೀವು ಸರಿಯಾದ ರೀತಿಲಿ ನಿಮ್ಮ ಕೆಲಸಗಳನ್ನ ಪಾಲನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ನನ್ನ ವೀಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಯಾವುದೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಅಂತ ಹೇಳ್ತಾ ಇದುವರೆಗೂ ನನಗೊಂದು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯವೇ.